ಲೀಲಾವತಿ ಸ್ಮಾರ್ಟ್ ಯೂಟ್ಯೂಬ್ ಚಾನಲ್ಗೆ, ಸ್ಮಾರ್ಟ್ ಟೀಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ನಾನಿವತ್ತೊಂದು ದಿನ ಒಂದು ಪದ್ಯನ ನಿಮ್ಮ ಮುಂದೆ ಹಾಡಲು ಇಷ್ಟಪಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕೆ ಈ ಪದ್ಯ ನಮ್ಗೆ ಬೇಕು, ಇದರಿಂದ ಪ್ರಯೋಜನಗಳೇನು ಅಂತ ತಿಳ್ಕೊಳ್ಳೋಣ ಫಸ್ಟು. ಸೊ ನಾವು ಪದ್ಯ ಹಾಡೋದ್ರಿಂದ ಆ ಒಂದು ಕನ್ನಡ ಲ್ಯಾಂಗ್ವೇಜು ನಮ್ಮಲ್ಲಿ ಪ್ರನೌನ್ಸಿಯೇಷನ್ ಅನ್ನೋದು ಚೆನ್ನಾಗಿ ಬೆಳೆಯುತ್ತೆ. ಹಾಗಾಗಿ ನಾವು ಕನ್ನಡ ಲ್ಯಾಂಗ್ವೇಜಿಗೆ ಹೆಚ್ಚಾದ ಪ್ರಾಮುಖ್ಯತೆ ಕೊಡಬೇಕಲ್ವ. ಕರ್ನಾಟಕದಲ್ಲಿರಬೇಕಾದ್ರೆ ನಾವು ಕನ್ನಡ ಮಾತಾಡಿಲ್ಲ ಅಂದರೆ ಅದೊಂದು ಎಲ್ಲರೂ ಒಂಥರ ನೋಡ್ತಾರೆ, ಸಣ್ಣದಾಗಿ ನೋಡ್ತಾರೆ. ಸೊ ಕಲಿಬೇಕು ಅನ್ನೋ ಆಸಕ್ತಿ ಇರೋರು ಕನ್ನಡನ ಹೆಚ್ಚಾಗಿ ಮಾತಾಡಬೇಕು ಮತ್ತು ಉಚ್ಚಾರಣೆ ಮಾಡಬೇಕು, ಹಾಡುಗಳು ಹಾಡಬೇಕು, ಪದ್ಯಗಳು ಹೇಳಬೇಕು, ಪಾಠಗಳು ಓದಬೇಕು. ಆವಾಗ ತುಂಬ ಫ್ಲೂಯೆಂಟಾಗಿ ಕನ್ನಡ ಮಾತಾಡ್ತಾರೆ, ತುಂಬ ಫ್ಲೂಯೆಂಟಾಗಿ ಕನ್ನಡ ಮಾತಾಡ್ತಾರೆ ಫ್ರೆಂಡ್ಸ್. ಈಗ ಬಂದ್ಬಿಟ್ಟು ನಾನು ಒಂದು ಪದ್ಯ ಬಂದ್ಬಿಟ್ಟು ಅದು 3ನೇ ಕ್ಲಾಸ್ ಪದ್ಯ, ಆ ಪದ್ಯನ ಹಾಡ್ತೀನಿ. ನೀವು ಸಹ ನನ್ನ ಜೊತೆ ಹಾಡ್ಬೋದು ಫ್ರೆಂಡ್ಸ್. ಆಗ ನಿಮಗೂ ಉಚ್ಚಾರಣೆ ಅನ್ನೋದು ಚೆನ್ನಾಗಿ ಬರುತ್ತೆ. ಅಂದರೆ ಈ ಪದ್ಯ ಬಂದ್ಬಿಟ್ಟು ನಾವು ರಾಗವಾಗಿ ಹಾಡಬೇಕು ಅಂತ ಏನಿಲ್ಲ, ಸ್ವಲ್ಪ ರಾಗ ಗೊತ್ತಿದ್ರು ಸಾಕು ಹಾಡ್ಬೋದು. ಇದರಿಂದ ನಮ್ಗೆ ಉಚ್ಚಾರಣೆ ಬೇಗ ಬೇಗ ಕಲಿಯುತ್ತೆ ಮತ್ತು ಕನ್ನಡ ಸುಲಭವಾಗಿ ನಾವು ಕಲಿಬೋದು. ಈ ಪದ್ಯದ ಹೆಸರು ಬಿದಿಗೆ ಚಂದ್ರ ಬಂದ ನೋಡು. ಬಿದಿಗೆ ಚಂದ್ರ ಬಂದ ನೋಡು ಪದ್ಯ. ಬಿದಿಗೆ ಚಂದ್ರ ಬಂದ ನೋಡು, ದೀಪ ಹಚ್ಚಿದಂತೆ ಜೋಡು, ಯಾರ ಮನೆಯು ಅಲ್ಲಿ ಇಹದು ಯಾರು ಬಲ್ಲರು, ನೋಡಲೇನು ಒಬ್ಬರೇನು ಹೇಳಲೊಲ್ಲರು. ಬಿದಿಗೆ ಚಂದ್ರ ಬಂದ ನೋಡು, ದೀಪ ಹಚ್ಚಿದಂತೆ ಜೋಡು, ಯಾರ ಮನೆಯು ಅಲ್ಲಿ ಇಹುದು ಯಾರು ಬಲ್ಲರು, ನೋಡಲೇನು ಒಬ್ಬರೇನು ಹೇಳಲೊಲ್ಲರು. ಆಗೋ ಚವತಿ ಚಂದ್ರ ನೋಡು, ಮೂಡಿದಂತೆ ಎರಡು ಕೋಡು, ಮೃಗವು ಎಲ್ಲಿ ಇಹುದೋ ಏನು ನಾನು ಕಾಣೆಯ, ಇಂಥ ಚಿತ್ರ ಬರೆದವನಿಲ್ಲಿ ಯಾವ ಜಾಣನು. ಆಗೋ ಚವತಿ ಚಂದ್ರ ನೋಡು, ಮೂಡಿದಂತೆ ಎರಡು ಕೋಡು, ಮೃಗವು ಎಲ್ಲಿ ಇಹುದೋ ಏನು ನಾನು ಕಾಣೆನು, ಇಂಥ ಚಿತ್ರ ಬರೆದವನಿಲ್ಲಿ ಯಾವ ಜಾಣನು. ಅಷ್ಟಮಿ ಚಂದ್ರನು ಬಂದ, ಅರ್ಧ ಬಿಟ್ಟು ಅರ್ಧ ತಿಂದ, ಉಂಡಿ ಚೆಲ್ಲಿ ಕೊಟ್ಟ ನಿಲ್ಲಿ ಹುಡುಗನಾವನು. ಕಾಣೆ ಅತ್ತ ಇತ್ತ ಎತ್ತ ಅವನ ಟಾವನು.
ಅಷ್ಟಮಿ ಚಂದ್ರ ಬಂದ, ಅರ್ಧ ಬಿಟ್ಟು ಅರ್ಧ ತಿಂದ, ಉಂಡಿ ಚೆಲ್ಲಿ ಕೊಟ್ಟವನೆಲ್ಲಿ ಹುಡುಗನಾವನು. ಕಾಣೆ ಅತ್ತ ಇತ್ತ ಎತ್ತ ಅವನಾಟವನು. ಬಂದನು ಹುಣ್ಣಿಮೆಯ ಚಂದ್ರ, ಬೆಳದಿಂಗಳು ನಿಬಿಡ ಸಾಂದ್ರ, ಅಲ್ಲ ಅಲ್ಲ ಮುಗಿಲು ತುಂಬ ಇಹುವುದು ಮಜ್ಜಿಗೆ, ಬೆಣ್ಣೆ ಮುದ್ದೆ ಮೇಲೊಂದೇಳು ಅಜ್ಜಿಗೆ. ಬಂದನು ಹುಣ್ಣಿಮೆಯ ಚಂದ್ರ, ಬೆಳದಿಂಗಳು ನಿಬಿಡ ಸಾಂದ್ರ, ಅಲ್ಲ ಅಲ್ಲ ಮುಗಿಲು ತುಂಬ ಇಹುದು ಮಜ್ಜಿಗೆ, ಬೆಣ್ಣೆ ಮುದ್ದೆ ಮೇಲೊಂದೇಳು ಅಜ್ಜಿಗೆ. ಸೊ ಫ್ರೆಂಡ್ಸ್, ಈ ಪದ್ಯ ಬಂದ್ಬಿಟ್ಟು ನಾನು ಯಾಕೆ ಹಾಡ್ತಾ ಇದ್ದೀನಿ ಅಂದರೆ, ಇದು ಸ್ವಲ್ಪ ಕನ್ನಡ ಸ್ವಲ್ಪ ಕಷ್ಟ ಅಲ್ವಾ? ಈ ಅಷ್ಟಮಿ ಚಂದ್ರ, ಆಮೇಲೆ ಬೆಳದಿಂಗಳು ನಿಬಿಡ ಸಾಂದ್ರ, ಇದು ಪ್ರೊನೌನ್ಸ್ ಮಾಡೋದು ಸ್ವಲ್ಪ ಕಷ್ಟ. ಆದರೆ ಅಷ್ಟೊಂದು ನಾವು ಇದನ್ನು ಯೂಸ್ ಮಾಡೋದಿಲ್ಲ ವರ್ಡ್ಸ್ಗಳು. ಆದರೆ ಈ ರೀತಿ ನಾವು ಪದ್ಯಗಳನ್ನ ಹಾಡೋದ್ರಿಂದ ಸುಲಭವಾಗಿ ನಾವು ಕನ್ನಡ ಕಲಿತೀವಿ ಮತ್ತು ಇನ್ನೊಬ್ರ ಹತ್ರ ಮಾತಾಡ್ಬೇಕಾದ್ರೆ ನಾವು ಭಯ ಇಲ್ಲದೆ ನಾವು ಮಾತಾಡ್ತೀವಿ ಅಲ್ವಾ ಫ್ರೆಂಡ್ಸ್? ಸೊ ನಾನು ಹಾಡಿರುವಂಥ ಈ ಪದ್ಯ ನಾನು ರಾಗವಾಗಿ, ನಾನು ಒಂದು ಸಿಂಗರ್ ಅಲ್ಲ ರಾಗವಾಗಿ ಹಾಡೋದಕ್ಕೆ, ಒಬ್ಬ ಶಿಕ್ಷಕಿಯಾಗಿ ಮಕ್ಕಳಿಗೆ ಮತ್ತು ಕಲಿಯುವಂಥವ್ರಿಗೆ ಹೇಳ್ಕೊಡ್ಬೇಕಾದ್ರೆ ಈ ಒಂದು ಮೆಥಡ್ನಲ್ಲಿ ಹೇಳ್ಕೊಟ್ರು ಸಾಕು ಫ್ರೆಂಡ್ಸ್. ಇದರಿಂದ ನಾವು ಚೆನ್ನಾಗಿ ಪ್ರೊನೌನ್ಸಿಯೇಷನ್ ಕಲಿತೀವಿ ಫ್ರೆಂಡ್ಸ್. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ನನ್ನ ವಿಡಿಯೋನ ನೀವು ಫಸ್ಟ್ ಟೈಮ್ ನೋಡೋದಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಮತ್ತು ಕಮಲ್ಜಿತ್ ಅಂತ, "आपके किसी सिस्टर थी मेरी, आपके K G ಅವರು ಮೆಸೇಜ್ ಮಾಡಿದ್ದಾರೆ. So good morning brother. ಮತ್ತು Royal Cute Baby hello good morning ಅಂತ ಹೇಳಿದ್ದಾರೆ. ಅವ್ರಿಗೂ ಹೆಲೋ ಗುಡ್ ಮಾರ್ನಿಂಗ್ ಅಂತ ಹೇಳಲು ಇಷ್ಟಪಡ್ತೀನಿ. ಸೊ ಫ್ರೆಂಡ್ಸ್, ಇನ್ನೂ ಯಾವ ಥರ ವೀಡಿಯೋಸ್ ಬೇಕು, ಯಾವ ವಿಷಯದ ಬಗ್ಗೆ ವೀಡಿಯೋಸ್ ಬೇಕು ಅಂತ ನೀವು ಇಷ್ಟಪಡ್ತೀರೋ ಅದು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಆದಷ್ಟು ಅಂತಹ ವೀಡಿಯೋಗಳನ್ನ ತರ್ತೀನಿ. ಮತ್ತು ಕನ್ನಡ ರಿಡಲ್ಸ್, ಒಗ್ಗಟ್ಟುಗಳನ್ನ ನಾನು ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡಬೇಕು, ಚಿಟ್ ಚಾಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಕಮ್ಯುನಿಕೇಟ್ ಮಾಡಬೇಕು, ಕಮ್ಯುನಿಕೇಷನ್ ಇರಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಅದನ್ನು ನಾನು ಬೈ ಈವ್ನಿಂಗಲ್ಲಿ ನಿಮಗೆ ಆ ಒಂದು ಲೈವಲ್ಲಿ ಬಂದು ಆ ವಿಡಿಯೋದ ಬಗ್ಗೆ ನಾನು ಮಾತನಾಡ್ತೀನಿ ಫ್ರೆಂಡ್ಸ್. ಸೊ ನನ್ನ ಚಾನಲ್ಸ್ ನೀವು ಫಸ್ಟ್ ಟೈಮ್ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. ಸೊ ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ಚಿಕ್ಕ ಒಂದು ಸಂದೇಶನ ಇಲ್ಲಿಗೆ ನಾನು ಸಮಾಪ್ತಿ ಮಾಡ್ತಿದ್ದೀನಿ ಫ್ರೆಂಡ್ಸ್. ಧನ್ಯವಾದಗಳು.